ಜನಾರ್ದನ ರೆಡ್ಡಿ ಆಪ್ತನ ವಿರುದ್ಧ ಜೀವ ಬೆದರಿಕೆ ಆರೋಪ. ಜನಾರ್ದನ ರೆಡ್ಡಿ ಆಪ್ತ ಅಲಿಖಾನ್ ವಿರುದ್ಧ ಆರೋಪವೊಂದು ಕೇಳಿ ಬರ್ತಾ ಇದೆ. ಮೊಹಮ್ಮದ್ ಆಸಿಫ್ರಿಂದ ಅಲಿಖಾನ್ ವಿರುದ್ಧ ಇದೀಗ ದೂರು ದಾಖಲಾಗಿರುವಂಥದ್ದು. 30ನೇ ವಾರ್ಡ್ ಕಾಂಗ್ರೆಸ್ corporator ಮೊಹಮ್ಮದ್ ಆಸಿಫ್ ballari ನಗರದ ಕೌಲ್ ಬಜಾರಿನ ಪಾಲಿಕೆ ಸದಸ್ಯೆ ಆಸಿಫ್ ಕೌಲ್ ಬಜಾರ್ ಪೊಲೀಸ್ ಠಾಣೆಯಲ್ಲಿ ಈ ಸಂಬಂಧ FIR ಕೂಡ ದಾಖಲಾಗಿದೆ. ಅಲಿಖಾನ್ ಸೇರಿದಂತೆ ಇದೀಗ 11 ಜನರ ವಿರುದ್ಧ FIR ಅನ್ನು ಕೂಡ ದಾಖಲು ಮಾಡಲಾಗಿದೆ. ಅಲಿಖಾನ್ ಶಾಸಕ ಜನಾರ್ದನ ರೆಡ್ಡಿಯ ಆಪ್ತ ಮೂಲದಲ್ಲಿ ಗುರುತಿಸಿಕೊಂಡಂಥವರು. ಇದೀಗ ಆಸಿಫ್ ಕಚೇರಿಗೆ ಗುಂಪನ್ನ ಕಟ್ಕೊಂಡು ಹೋಗಿ ಪ್ರಾಣ ಬೆದರಿಕೆಯನ್ನ ಹಾಕಿರುವಂತಹ ಆರೋಪ ಕೇಳಿ ಬರ್ತಾ ಇದೆ. ಅಲಿಖಾನ್ ಕೌಲ್ ಬಜಾರ್ನಲ್ಲಿರುವಂತಹ ಕಾರ್ಪೊರೇಟರ್ ಆಸಿಫ್ ಕಚೇರಿಗೆ ನುಗ್ಗಿ ಗಲಾಟೆಯನ್ನ ಮಾಡಿದ್ದಾರೆ ಅಂತ ಹೇಳಿ ಬ್ಯಾನರ್ ಗಲಭೆ ಆರೋಪಿ ಲಕ್ಷ್ಮಣ್ ಕೂಡ ಇದರಲ್ಲಿ ಭಾಗಿಯಾಗಿರೋದು ಗೊತ್ತಾಗ್ತಾ ಇದೆ. ಅಲಿಖಾನ್ ಜೊತೆ ಆಸಿಫ್ ಕಚೇರಿಗೆ ಹೋಗಿರುವ ಲಕ್ಷ್ಮಣ ಈ ಹಿಂದೆ ರೆಡ್ಡಿ ಆಪ್ತ ಅಲಿಖಾನ್ ವಿರುದ್ಧ 2 ದೂರನ್ನ ನೀಡಿದ್ರು ಆಸಿಫ್. ಇದೀಗ ಮತ್ತೆ ಅಂಥದ್ದೇ ಕೆಲಸಕ್ಕೆ ಮುಂದಾಗ್ಬಿಟ್ಟಿದ್ದಾರಾ ಅಲಿಖಾನ್ ಅನ್ನುವಂಥ ಪ್ರಶ್ನೆ. ಅದರಲ್ಲೂ ಕೂಡ ನೀವು ಗಮನಿಸಬಹುದು, ಅಲ್ಲಿರುವಂತಹ CCTV visuals ಅಲ್ಲೂ ಕೂಡ ಗುಂಪು ಕಟ್ಕೊಂಡು ಹೋಗಿರೋದು ಸದ್ಯಕ್ಕೆ ಗೊತ್ತಾಗ್ತದೆ. ಅದು ಯಾವ ಕಾರಣಕ್ಕೆ, ಯಾವ ವಿಚಾರಕ್ಕೆ ಈ ರೀತಿ ಹೋದ್ರು, ಏನ್ ಮಾಡಿದ್ರು ಅನ್ನೋದು ಇನ್ನಷ್ಟೇ ಗೊತ್ತಾಗಬೇಕಾಗಿದೆ. ಜನಾರ್ದನ ರೆಡ್ಡಿ ಆಪ್ತನ ವಿರುದ್ಧ ಇದೀಗ ಜೀವ ಬೆದರಿಕೆ ಮಾಡಿದ್ದಾರೆ ಎನ್ನುವಂತಹ ಅತಿ ದೊಡ್ಡ ಆರೋಪ ಕೇಳಿ ಬರ್ತಾ ಇದೆ. ಜನಾರ್ದನ ರೆಡ್ಡಿ ಆಪ್ತ ಅಲಿಖಾನ್ ವಿರುದ್ಧ ಇದೀಗ ಕೇಳಿ ಬರ್ತಾ ಇರುವಂತಹ ಆರೋಪ ನೀವು ಒಂದ್ ಕಡೆ ದೃಶ್ಯಾವಳಿಗಳಲ್ಲಿ ಗಮನಿಸಬಹುದು. ಬಹಳಷ್ಟು ಜನ ಗುಂಪು ಕಟ್ಕೊಂಡು ಬಂದಿದ್ದಾರೆ. ಯಾವ ಕಾರಣಕ್ಕೆ ಬಂದ್ರು ಅನ್ನೋದೇ ಸದ್ಯಕ್ಕಿರುವಂತಹ ಪ್ರಶ್ನೆ. ಮೊಹಮ್ಮದ್ ಆಸಿಫ್ರಿಂದ ಈ ಬಗ್ಗೆ ದೂರನ್ನ ಕೂಡ ಕೊಡಲಾಗಿದೆ. 30ನೇ ವಾರ್ಡ್ ಕಾಂಗ್ರೆಸ್ corporator ಮೊಹಮ್ಮದ್ ಆಸಿಫ್, ballari ನಗರದ ಕೌಲ್ ಬಜಾರಿನ ಪಾಲಿಕೆ ಸದಸ್ಯ ಆಸಿಫ್ ಕೌಲ್ ಬಜಾರ್ ಪೊಲೀಸ್ ಠಾಣೆಯಲ್ಲಿ ಈ ಸಂಬಂಧ FIR ಕೂಡ ದಾಖಲಾಗಿದ್ದು, ಇದೀಗ ಅಲಿಖಾನ್ ಸೇರಿದಂತೆ 11 ಜನರ ವಿರುದ್ಧ, ಅಂದ್ರೆ ನೋಡಿ ಗುಂಪು ಕಟ್ಕೊಂಡು ಬರ್ತಾ ಇದ್ದಾರಲ್ಲ, ಈ 11 ಜನರ ವಿರುದ್ಧವೂ ಇದೀಗ FIR ದಾಖಲಾಗಿದೆ. ಯಾವ ವಿಚಾರಕ್ಕೆ ಹಾಗಾದ್ರೆ ಈ ರೀತಿಯಾದಂತಹ ಬೆದರಿಕೆ ಹಾಕಿದ್ರು ಅನ್ನೋದು ಸದ್ಯಕ್ಕಿರುವಂತಹ ಪ್ರಶ್ನೆ. ಅಲಿಖಾನ್ ಶಾಸಕ ಜನಾರ್ದನ್ ರೆಡ್ಡಿಯ ಆಪ್ತ ಮೂಲದಲ್ಲಿ ಕಾಣಿಸ್ಕೊಂಡಂಥವ್ರು ಆಸಿಫ್ ಕಚೇರಿಗೆ ನುಗ್ಗಿ ಗುಂಪು ಕಟ್ಕೊಂಡು ಹೋಗಿ ಪ್ರಾಣ ಬೆದರಿಕೆ ಹಾಕಿದ್ದಾರೆ ಅಲಿಖಾನ್ ಅನ್ನೋದು ಸದ್ಯಕ್ಕೆ ಗೊತ್ತಾಗ್ತಾ ಇದೆ. ಈ ಬಗ್ಗೆ ಇನ್ನಷ್ಟೇ ತನಿಖೆಯಿಂದ ವಿಚಾರ ಗೊತ್ತಾಗಬೇಕಾಗಿದೆ.